ಮನವಿ ಏನಪ್ಪ ಅಂತಂದರೆ, ಈಗ ಬರುವ ಚಳಿಗಾಲ ಅಧಿವೇಶನದಲ್ಲಿ ನಮಗೆ 16ನೇ ತಾರೀಕಿಗೆ ಸುಮಾರು 2000ಕ್ಕಿಂತ ಹೆಚ್ಚಿಗೆ ಜನಸಂಖ್ಯೆ ಕೂಡ್ಕೊಂಡು ನಾವು ಒಂದು ಉತ್ತರ ಕರ್ನಾಟಕದ ಎಲ್ಲ ಬೆಂಗಳೂರಿಂತ್ರ ಉತ್ತರ ಕನ್ನಡ ರಾಜ್ಯ ಇಲಾಖೆಗಳು ಇಲ್ಲಿ ಬೆಳಗಾವಿ ಸುವರ್ಣಸೌಧಕ್ಕೆ ಸ್ಥಳಾಂತರ ಆಗಬೇಕಂತ ಹೇಳಿ ಕಿಶಿಂದ ನಾವು 16ನೇ ತಾರೀಕು ಡಿಸೆಂಬರ್ ಅಧಿವೇಶನ ನಡೆದಾಗ ನಾವೊಂದು ಚಳವಳಿ ಮಾಡ್ಬೇಕಂತೇಳಿ, ಹೋರಾಟ ಮಾಡ್ಬೇಕಂತೇಳಿ ನಮ್ಮ DC ಸಾಹೇಬರಿಗೆ ಒಂದು ಅನುಮತಿ ಕೊಡ್ರಿ ಅಂತೇಳಿ ಕಿಶಿಂದ ಇವತ್ತು ನಾವು ಒಂದು ಮನವಿ ಕೊಡಕ್ಕೆ ಬಂದಿದ್ದು. ಅದಕ್ಕಾಗಿ ಒಂದು ಅವರು ಮನವಿ ಸ್ವೀಕಾರ ಮಾಡಿ ನಾವು ಅನುಮತಿ ಕೊಡ್ತು ಅಂತೇಳಿ ಹೇಳಿದ್ದಾರೆ. ಅದಕ್ಕೆ ಈಗ ಬರುವ 16 ತಾರೀಕು ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ನಮ್ಮ ಕನ್ನಡಿಗರ ಬಳಗದಿಂದ ಒಂದು ಹಮ್ಮಿಕೊಳ್ಳುತ್ತೇವೆ ಎಂದು ನಾವು ಈ ಮಾಧ್ಯಮ ಮುಖಾಂತರ ಹೇಳಲು ಇಚ್ಛೆಪಡ್ತೀವಿ.